ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತದ ಸರಕುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸಿ ಭಾರತದ ಆರ್ಥಿಕತೆ ಸತ್ತಿದೆ ಎಂದು ಹೇಳಿಕೆ ನೀಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಭಾರತದ ಸ್ವದೇಶಿ ಆರ್ಥಿಕತೆ ಸೂಕ್ತ ತಿರುಗೇಟು ನೀಡಲಿದೆ. ಇದಕ್ಕೆ ಪೂರಕವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಾಗತಿಕ ಆರ್ಥಿಕ ಅನಿಶ್ಚಿತತೆ ಕಾಲದಲ್ಲಿ ಭಾರತೀಯರು ಸ್ವದೇಶಿ ಉತ್ಪನ್ನಗಳ ಮಾರಾಟ ಮತ್ತು ಖರೀದಿಗೆ ಸಂಕಲ್ಪ ಮಾಡಬೇಕೆಂದು ಕರೆ ನೀಡಿದ್ದಾರೆ. ಈಗ ಸದ್ಯ ಜಗತ್ತಿನಲ್ಲಿ ಟ್ರೆಂಡ್ನಲ್ಲಿರೋದು ಅಂದರೆ ತಲೆ ಕೆಟ್ಟ ಅಧ್ಯಕ್ಷ ಟ್ರಂಪ್ ತೆರಿಗೆ ನೀತಿ. ತನ್ನ ಜೊತೆ ಡೀಲ್ ಮಾಡಿಕೊಂಡವರಿಗೆ ಒಂದು ರೀತಿಯ ತೆರಿಗೆ, ತಾನು ಹೇಳಿದ್ದನ್ನ ಕೇಳದೇ ಇದ್ದವರಿಗೆ ಒಂದು ರೀತಿಯ ತೆರಿಗೆ, ತನ್ನ ವಿರುದ್ಧ ಮಾತನಾಡುವವರಿಗೆ ಒಂದು ರೀತಿಯ ತೆರಿಗೆ. ಭಾರತದ ವಿರುದ್ಧ ಯಾವ ರೀತಿಯ ತೆರಿಗೆ ಹಾಕಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅಮೇರಿಕಾ ತೆರಿಗೆ ಹಾಕಿದೆ ಭಾರತಕ್ಕೆ, ಇದರಿಂದ ತುಂಬಾನೇ ತೊಂದರೆಯಾಗುತ್ತೆ, ಭಾರತದ ಆರ್ಥಿಕತೆ ಮೇಲೆ ಹೊಡೆತ ಬೀಳುತ್ತೆ ಅಂತ ನಿಮ್ಮಲ್ಲಿ ತುಂಬಾ ಜನ ಅಂದುಕೊಳ್ಳಬಹುದು. ಮತ್ತೊಂದು ಕಡೆಯಲ್ಲಿ ಈ ರೀತಿಯ ತೆರಿಗೆ ಹಾಕೋದ್ರಿಂದ ಅಮೆರಿಕಾಗೆ ತುಂಬಾ ಲಾಭವಾಗುತ್ತದೆ. ಮೊದಲೇ ಶ್ರೀಮಂತ ದೇಶವಾಗಿರುವ ಅಮೆರಿಕ ಇನ್ಮುಂದೆ ಮತ್ತಷ್ಟು ಶ್ರೀಮಂತ ದೇಶವಾಗಬಹುದು ಅಂತ ತುಂಬಾ ಜನಕ್ಕೆ ಅನಿಸಿರಬಹುದು. ಈ ರೀತಿ ನಿಮಗೂ ಕೂಡ ಅನಿಸಿದ್ರೆ ನಿಮ್ಮ ಊಹೆ ಖಂಡಿತವಾಗಿಯೂ ತಪ್ಪು. ಆದರೆ ಟ್ರಂಪ್ ಈಗ ಮಾಡ್ತಾ ಇರುವ ಹುಚ್ಚಾಟಗಳಿಂದ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ನಷ್ಟವಾಗುವುದು ಅಮೆರಿಕಾಗೆ ಹೊರತು ಭಾರತಕ್ಕಲ್ಲ. ಈ ಕುರಿತು ವರದಿಯೊಂದು ಬಿಡುಗಡೆಯಾಗಿದೆ. ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಎನ್ನುವ ಸ್ಲೋಗನ್ ಇಟ್ಕೊಂಡು ಟ್ರಂಪ್ ಈ ರೀತಿ ಹುಚ್ಚು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಮುಂದೊಂದು ದಿನ ಅಮೆರಿಕ ಪಾತಾಳಕ್ಕೆ ಕುಸಿದು ಬೀಳುವ ದಿನಗಳು ಬರಬಹುದು. ಈಗ ಜಗತ್ತಿನ ಶ್ರೀಮಂತ ದೇಶ ಅಂತ ಕರೆಸಿಕೊಳ್ತಾ ಇರುವ ಅಮೆರಿಕ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳ ಸಾಲಿಗೆ ಬಂದು ಬಿಡಬಹುದು. ಈ ಬಗ್ಗೆ ಈಗ ವಿಶ್ಲೇಷಣೆಗಳು ನಡೀತಾ ಇದೆ. ಮತ್ತೊಂದು ಕಡೆ ಅಮೆರಿಕಾದ ಈ ನಿರ್ಧಾರದಿಂದ ಭಾರತಕ್ಕೆ ಸ್ವಾವಲಂಬಿಯಾಗಿ ಬೆಳವಣಿಗೆಯಾಗುವ ದಾರಿಯೊಂದು ಸಿಕ್ಕಿದೆ. ಅಂದು ಗಾಂಧೀಜಿ ಹಾಕಿಕೊಟ್ಟ ಸ್ವದೇಶಿ ಚಳುವಳಿಯನ್ನ ಈಗ Modi ಮತ್ತೊಮ್ಮೆ ಶುರು ಮಾಡಿದ್ದಾರೆ. Modi ಲೋಕಲ್ ಮಂತ್ರ ಜಪಿಸಿದ್ದಾರೆ. ಸ್ವದೇಶಿ ವಸ್ತುಗಳನ್ನೇ ಖರೀದಿಸಿ ಮಾರಾಟ ಮಾಡಿ ಎನ್ನುವ ಕರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಟ್ರಂಪ್ ಮಾಡಿರುವ ತೆರಿಗೆ ನಿರ್ಧಾರ ಅಮೆರಿಕಾಗೆ ಉಲ್ಟಾ ಹೊಡೆಯುವುದು ಹೇಗೆ? ಈ ನಿರ್ಧಾರಗಳಿಂದ ಅಮೆರಿಕಾದ ಭವಿಷ್ಯ ಹಾಳಾಗುವುದು ಹೇಗೆ? ಅಷ್ಟಕ್ಕೂ ವರದಿಯಲ್ಲೇನಿದೆ ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಕೆಲವೊಮ್ಮೆ ನಮ್ಮ ಒಳ್ಳೆಯದಕ್ಕೆ ಅಂತ ತೆಗೆದುಕೊಂಡ ನಿರ್ಧಾರಗಳು ನಮಗೆ ಉಲ್ಟಾ ಹೊಡೆದು ಬಿಡ್ತಾವೆ. ತುಂಬ ವಿಷಯದಲ್ಲಿ ಈ ರೀತಿಯಾಗುತ್ತದೆ. ಇದೇ ರೀತಿ ಈಗ ಅಮೆರಿಕಾದ ಪರಿಸ್ಥಿತಿಯಾಗಿದೆ. ಅಮೇರಿಕಾ ಯಾವ ರೀತಿ ತೆರಿಗೆಗಳನ್ನು ಹಾಕಿದೆ ಅನ್ನೋದನ್ನು ಎಲ್ಲರಿಗೂ ಗೊತ್ತಿದೆ. ಟ್ರಂಪ್ ತೆಗೆದುಕೊಂಡ ಈ ನಿರ್ಧಾರದಲ್ಲಿ ಸ್ವಾರ್ಥ ಬಿಟ್ಟರೆ ಬೇರೇನೂ ಇಲ್ಲ. ನಾವು ಜಗತ್ತಿಗೆ ಏಕಚಕ್ರಾಧಿಪತಿಯಾಗಿರಬೇಕು ಅನ್ನೋದು ಟ್ರಂಪ್ ಈ ನಿರ್ಧಾರಗಳ ಹಿಂದಿನ ಉದ್ದೇಶ.
ಹಾಗಂತ ಟ್ರಂಪ್ ಇಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಇದೇ ಮೊದಲಲ್ಲ. ಈ ಹಿಂದೆ ಅಧಿಕಾರಕ್ಕೆ ಬಂದಾಗಲೂ ಕೂಡ ಸ್ಟೀಲ್ ಹಾಗೂ ಅಲ್ಯೂಮಿನಿಯಂಗಳ ಮೇಲೆ ಶೇಕಡ ಇಪ್ಪತ್ತೈದರವರೆಗೂ ಸುಂಕ ವಿಧಿಸಿದ್ರು. ಈಗ ತನ್ನ ಹಳೆಯ ಚಾಳಿಯನ್ನ ಮತ್ತೆ ಸ್ವಲ್ಪ ಹೆಚ್ಚು ಮಾಡಿದ್ದಾರೆ. ಆದರೆ ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತೆ ಅನ್ನುವ ಮಾತು ನಿಮಗೂ ಗೊತ್ತಿರಬಹುದು. ಅಮೆರಿಕಾಗೆ ಕೂಡ ಹಾಗೆ ಆಗುತ್ತಾ ಅಂತ ವರದಿಯೊಂದು ಹೇಳಿದೆ. ಈ ವರದಿಯ ಪ್ರಕಾರ ಅಮೆರಿಕಾಗೆ ಏನೆಲ್ಲ ತೊಂದರೆಯಾಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ, ಅಮೆರಿಕಾದಲ್ಲಿ ಕೆಲವೊಂದು ವಸ್ತುಗಳ ಬೆಲೆ ಸಿಕ್ಕಾಪಟ್ಟೆ ಏರಿಕೆಯಾಗಲಿಕ್ಕೆ ಅಲ್ಲಿನ ಜನ ಕೆಲವೊಂದು ವಸ್ತುಗಳಿಗೆ ಅವಲಂಬಿತರಾಗಿದ್ದೆ. ಹೀಗಾಗಿ ಹೆಚ್ಚು ಹಣ ಕೊಟ್ಟು ಕೂಡ ಆ ವಸ್ತುಗಳನ್ನು ತೆಗೆದುಕೊಳ್ಳಲೇಬೇಕಾದ ಪರಿಸ್ಥಿತಿಯಲ್ಲಿದ್ದಾರೆ. ಉದಾಹರಣೆಗೆ ಒಂದು ವಸ್ತು ಅಮೆರಿಕಾಗೆ ರಫ್ತಾಗ್ತಾ ಇತ್ತು ಅಂತ ಅಂದ್ಕೊಳ್ಳಿ. ಆ ವಸ್ತುವಿಗೆ ಇಲ್ಲಿವರೆಗೆ ಅಮೆರಿಕಾದಲ್ಲಿ ಸಾವಿರ ರೂಪಾಯಿ ಇತ್ತು. ಇನ್ಮುಂದೆ ಆ ವಸ್ತುವಿನ ಬೆಲೆ ಸಾವಿರದ ಐನೂರು ರೂಪಾಯಿ ಆಗಲಿದೆ. ಅಂದರೆ ಅರ್ಧಕ್ಕರ್ಧ ಪಟ್ಟು ಬೆಲೆ ಏರಿಕೆ ಆಗಲಿಕ್ಕಿದೆ. ಯಾವುದೇ ಕಂಪನಿಗಳಾಗಲಿ ತೆರಿಗೆಗಳನ್ನು ತಮ್ಮ ಮೇಲೆ ಹೇರಿಕೆ ಮಾಡಿಕೊಳ್ಳೋದಿಲ್ಲ. ಅದನ್ನು ಕಂಪನಿಗಳು ಗ್ರಾಹಕರ ಮೇಲೆಯೇ ಹೇರಿಕೆ ಮಾಡುತ್ತವೆ. ಇಲ್ಲಿ ಕೂಡ ಹಾಗೇ ಆಗುತ್ತದೆ. ಇನ್ನು ಅಮೆರಿಕಾದಿಂದ ಬರುವ ತುಂಬ ಕಂಪನಿಗಳು ವಿದೇಶದಿಂದ ಬರುವ ಸ್ಪೇರ್ ಪಾರ್ಟ್ಸ್ಗಳ ಮೇಲೆ ಅವಲಂಬಿತವಾಗಿವೆ. ಈ ಕಂಪನಿಗಳಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಪೆಟ್ಟು ಬೀಳಲಿದೆ. ಉದಾಹರಣೆಗೆ ಹೇಳೋದಾದರೆ, ಅಮೆರಿಕಾದ ಫೋರ್ಡ್, ಜಿಎಂ ಹಾಗೂ ಟೆಸ್ಲಾದಂತಹ ಕಂಪನಿಗಳಿಗೆ ಪಾರ್ಟ್ಸ್ಗಳು ಬರುವುದು ಜರ್ಮನಿ, ಮೆಕ್ಸಿಕೋ, ಚೀನಾದಂಥ ದೇಶಗಳಿಂದ. ಈಗ ಟ್ರಂಪ್ ಈ ದೇಶಗಳ ಮೇಲೆ ತೆರಿಗೆ ಹಾಕಿದ್ದಾರೆ. ಇದರಿಂದಾಗಿ ಈ ದೇಶಗಳಿಂದ ಬರುವ ಪಾರ್ಟ್ಸ್ಗಳನ್ನು ಖರೀದಿ ಮಾಡ್ತಾ ಇರುವ ಅಮೆರಿಕಾದ ಕಂಪನಿಗಳಿಗೆ ತೊಂದರೆಯಾಗುತ್ತದೆ. ಅವರು ಅನಿವಾರ್ಯವಾಗಿ ತಮ್ಮ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡ್ತಾರೆ. ಹೀಗೆ ಅಮೆರಿಕಾದಲ್ಲಿ ಕಾರ್ಗಳ ಬೆಲೆ ಏರಿಕೆಯಾಗುತ್ತೆ. ಕಾರ್ಗಳ ಬೆಲೆ ಏರಿಕೆ ಆದರೆ ಬೇಡಿಕೆ ಕಡಿಮೆಯಾಗುತ್ತೆ. ಬೇಡಿಕೆ ಕಡಿಮೆ ಆದರೆ ಆಯಿತು ಅಂದರೆ ಉತ್ಪಾದನೆ ಕಡಿಮೆ ಆಗುತ್ತೆ. ಉತ್ಪಾದನೆ ಕಡಿಮೆ ಆಯಿತು ಅಂದರೆ ಕೆಲಸ ಕಡಿಮೆಯಾಗುತ್ತೆ. ಕೊನೆಗೆ ಇದರಿಂದ ತೊಂದರೆಯಾಗುವ ಅಮೆರಿಕಾಗೆ ಹೊರತು ಬೇರೆ ದೇಶಗಳಿಗಲ್ಲ. ಇಂಟ್ರೆಸ್ಟಿಂಗ್ ಸಂಗತಿ ಏನು ಗೊತ್ತಾ? ಟೆಸ್ಲಾ ಕಂಪನಿಯ ಮುಖ್ಯಸ್ಥ ಮಸ್ಕ್ ಹಾಗೂ ಟ್ರಂಪ್ ನಡುವಿನ ಮನಸ್ತಾಪಕ್ಕೆ ಇದೇ ಕಾರಣ. ಇನ್ನು ಟ್ರಂಪ್ ತೆರಿಗೆ ಹಾಕ್ತಾರೆ ಅಂದಾಗ ಬೇರೆ ದೇಶಗಳು ಸುಮ್ಮನೆ ಇರ್ತಾವ ಹೇಳಿ? ಏಟಿಗೆ ಎದುರೇಟು ಕೊಟ್ಟೇ ಕೊಡ್ತಾವೆ. ಭಾರತವೂ ಕೂಡ ಮುಂದಿನ ದಿನಗಳಲ್ಲಿ ಅಮೆರಿಕಾದಿಂದ ಭಾರತಕ್ಕೆ ಬರುವ ವಸ್ತುಗಳ ಮೇಲೆ ತೆರಿಗೆ ಹೆಚ್ಚಳ ಮಾಡಬಹುದು. ಇದರಿಂದ ಅಮೆರಿಕಾಗೆ ಲಾಸ್ ಆಗುತ್ತದೆ. ಹಾಗಂತ ಭಾರತ ಮಾತ್ರ ಈ ರೀತಿ ತೆರಿಗೆ ಹಾಕೋದಿಲ್ಲ, ಬೇರೆ ಬೇರೆ ದೇಶಗಳು ಕೂಡ ಹಾಕ್ತಾವೆ. ಆ ಸಂದರ್ಭದಲ್ಲಿ ಅಮೆರಿಕಾದ ಎಕ್ಸ್ಪೋರ್ಟ್ ಮೇಲೆ ದೊಡ್ಡ ಹೊಡೆತ ಬೀಳುತ್ತದೆ. ಇದರಿಂದಾಗಿ ಗ್ಲೋಬಲ್ ಸಪ್ಲೈ ಚೈನ್ ಅಲ್ಲೋಲ ಕಲ್ಲೋಲವಾಗುತ್ತದೆ. ಇಲ್ಲಿವರೆಗೆ ವ್ಯವಸ್ಥಿತವಾಗಿ ನಡೆಯುತ್ತಿದ್ದ ಕೆಲವೊಂದು ಉತ್ಪಾದನೆಗಳು ಹಳಿ ತಪ್ಪಿಬಿಡ್ತವೆ. ಒಂದು ಕಾರು ರೆಡಿ ಆಗುತ್ತೆ ಅಂದರೆ ಅದರ ಪಾರ್ಟ್ ಒಂದೇ ಕಡೆ ರೆಡಿ ಆಗೋದಿಲ್ಲ.
ಬೇರೆ ಬೇರೆ ದೇಶಗಳಿಂದ ಬೇರೆ ಬೇರೆ ಪಾರ್ಟ್ಸ್ಗಳು ರೆಡಿ ಆಗ್ತವೆ. ಕೊನೆಗೆ ಅದನ್ನು ಅಸೆಂಬಲ್ ಮಾಡೋದು ಅಷ್ಟೇ. ಟ್ರಂಪ್ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡಿರುವುದರ ಹಿಂದೆ ಉದ್ದೇಶಗಳಿವೆ. ಆದರೆ ಆ ಉದ್ದೇಶಗಳು ಪ್ರಾಕ್ಟಿಕಲ್ ಆಗಿ ಈಡೇರೋದಿಲ್ಲ ಅನ್ನೋದು ಅವರಿಗೆ ಗೊತ್ತಿಲ್ಲ. ಉದಾಹರಣೆಗೆ ಭಾರತದಲ್ಲಿ ರೆಡಿ ಆಗ್ತಾ ಇರುವ ಐಫೋನ್ ಮೇಲೆ ತೆರಿಗೆ ಹಾಕ್ತಾರೆ. ಹೀಗಾಗಿ ಭಾರತದಲ್ಲಿ ಉತ್ಪಾದನೆಯಾಗುವ ಐಫೋನ್ ಫ್ಯಾಕ್ಟರಿ ಅಮೆರಿಕಾಗೆ ಶಿಫ್ಟ್ ಆಗಬಹುದು ಅನ್ನೋದು ಟ್ರಂಪ್ ಉದ್ದೇಶ. ಆದರೆ ಇದು ಪ್ರಾಕ್ಟಿಕಲ್ ಆಗಿ ಸಾಧ್ಯವಿಲ್ಲ. ಕಾರಣ ಬೆಲೆ. ಭಾರತದಲ್ಲಿ ಉತ್ಪಾದನೆ ಆಗುವ ಬೆಲೆಗೂ ಅಮೆರಿಕಾದಲ್ಲಿ ಉತ್ಪಾದನೆ ಆಗುವ ಬೆಲೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದಲ್ಲಿ ಲೇಬರ್ ಚಾರ್ಜ್ ತುಂಬಾನೇ ಕಡಿಮೆ, ಅಮೆರಿಕಾಕ್ಕೆ ತುಂಬಾನೇ ಹೆಚ್ಚು. ಒಂದು ವೇಳೆ ಅಮೆರಿಕಾದಲ್ಲಿ ಐಫೋನ್ ಪ್ರೊಡಕ್ಷನ್ ಮಾಡಿದರೆ ಅದರ ಪ್ರೊಡಕ್ಷನ್ ಕಾಸ್ಟ್ ಭಾರತದಿಂದ ಡಬಲ್ ಆಗುತ್ತದೆ. ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಯಿತು ಅಂದರೆ ಐಫೋನ್ಗೆ ರೇಟ್ ಹೆಚ್ಚಾಗುತ್ತೆ. ಒಂದು ಲಕ್ಷದ ಐಫೋನ್ಗೆ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಆಗಬಹುದು. ಹೀಗಾಗಿ ಎಷ್ಟೇ ತೆರಿಗೆ ಹಾಕಿದರೂ ಅಮೆರಿಕಾಗೆ ಐಫೋನ್ ಫ್ಯಾಕ್ಟರಿ ಶಿಫ್ಟ್ ಆಗೋದಕ್ಕೆ ಸಾಧ್ಯವಿಲ್ಲ. ಟ್ರಂಪ್ ಏನೇ ಆದರೂ ನಾನು ತೆರಿಗೆ ನೀತಿಯಿಂದ ಹಿಂದೆ ಸರಿಯೋದಿಲ್ಲ ಅಂತ ಹಠ ಹಿಡಿದು ಬಿಟ್ಟರೆ ಅಮೆರಿಕಾಗೆ ವಿದೇಶಿ ಹೂಡಿಕೆ ಕಡಿಮೆಯಾಗುತ್ತದೆ. ಅಮೆರಿಕಾದಿಂದ ಒಂದೊಂದೇ ಕಂಪನಿಗಳು ದೂರ ಆಗ್ತವೆ. ಹಲವು ಕಂಪನಿಗಳು ಬಾಗಿಲು ಮುಚ್ಚುತ್ತವೆ. ಇದರಿಂದಾಗಿ ಅಮೆರಿಕದ ಆರ್ಥಿಕತೆ ಮೇಲೆ ದೊಡ್ಡ ಪರಿಣಾಮಗಳಾಗ್ತವೆ. ಹಾಗಂತ ಇದು ಇವತ್ತು ನಾಳೆ ಆಗುತ್ತೆ ಅಂತಲ್ಲ, ಲಾಂಗ್ ಟರ್ಮ್ನಲ್ಲಿ ಅಮೆರಿಕಾಗೆ ತೊಂದರೆ ಖಂಡಿತವಾಗಿಯೂ ಆಗುತ್ತೆ. ಇನ್ನು ಅಮೆರಿಕ ಕೆಲವೊಂದು ವಿಚಾರದಲ್ಲಿ ಹಠ ಬಿಡದೇ ಇದ್ರೆ ಉಳಿದ ದೇಶಗಳು ಒಂದಾಗುವ ಸಾಧ್ಯತೆ ಇರುತ್ತದೆ. ಒಬ್ಬ ಬಲಿಷ್ಠನನ್ನ ಮಣಿಸಬೇಕು ಅಂದರೆ ಒಗ್ಗಟ್ಟಿನಿಂದ ಖಂಡಿತವಾಗಿಯೂ ಸಾಧ್ಯವಿದೆ. ಈಗಾಗಲೇ ಅದು ಶುರುವಾಗಿ ಬಿಟ್ಟಿದೆ. ಅಮೆರಿಕಾದ ಸಹವಾಸ ಸಾಕು ಅಂತ ಬೇರೆ ಬೇರೆ ದೇಶಗಳು ಒಪ್ಪಂದಗಳನ್ನು ಮಾಡ್ತಾ ಇವೆ. ಇದೆಲ್ಲ ಜಸ್ಟ್ ಎಕ್ಸಾಂಪಲ್ಗಳು ಅಷ್ಟೇ. ಇನ್ನು ಹತ್ತು ಹಲವು ವಿಚಾರದಲ್ಲಿ ಅಮೆರಿಕಾಗೆ ತೊಂದರೆಯಾಗುತ್ತದೆ. ಇದನ್ನು ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಹೀಗಾಗಿ ಟ್ರಂಪ್ ತೆಗೆದುಕೊಂಡ ಹುಚ್ಚುತನದ ನಿರ್ಧಾರಗಳು ಅಮೆರಿಕಾಗೆ ಉಲ್ಟಾ ಹೊಡೆಯುವ ಕಾಲ ತುಂಬ ದೂರದಲ್ಲಿಲ್ಲ. ಇನ್ನು ಅಮೆರಿಕ ತೆರಿಗೆ ಸಮರ ಸಾರುತ್ತಿದ್ದಂತೆ ನಮ್ಮ ಪ್ರಧಾನಿ Modi ಲೋಕಲ್ ಮಂತ್ರ ಜಪಿಸಿದ್ದಾರೆ. ಅಂದು ಮಹಾತ್ಮ ಗಾಂಧಿ ಬ್ರಿಟಿಷರನ್ನ ಓಡಿಸುವುದಕ್ಕೆ ಯಾವ ರೀತಿಯ ತಂತ್ರ ಬಳಸಿದ್ರು, ಅದೇ ತಂತ್ರವನ್ನ ಈಗ ಅಮೆರಿಕಾದ ಅವಲಂಬನೆಯಿಂದ ಹೊರಬರುವುದಕ್ಕೆ Modi ಬಳಸ್ತಾ ಇದ್ದಾರೆ. ಆ ತಂತ್ರ ಬೇರೆ ಯಾವುದೂ ಅಲ್ಲ, ಸ್ವದೇಶಿ ಚಳುವಳಿ, ಸ್ವದೇಶಿ ಉತ್ಪನ್ನವನ್ನೇ ಮಾರಾಟ ಮಾಡುವುದು, ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡುವುದು. ಇದು Modi ಕೊಟ್ಟಿರುವ ಸಿಂಪಲ್ ಮಂತ್ರ. ನಮ್ಮ ಆರ್ಥಿಕತೆಯನ್ನ ಬಲಪಡಿಸಬೇಕು ಅಂದರೆ ನಾವೇ ಅದಕ್ಕೆ ಸಹ ಸಹಾಯ ಮಾಡಬೇಕು. ನಾವು ಸ್ವಾವಲಂಬಿಗಳಾದರೆ ಖಂಡಿತವಾಗಿಯೂ ನಮ್ಮ ಆರ್ಥಿಕತೆ ಬೇರೆ ದೇಶಗಳನ್ನು ಅವಲಂಬಿಸುವುದಿಲ್ಲ.
ಸಿಂಪಲ್ ಆಗಿ ಹೇಳಬೇಕಂದ್ರೆ ಸ್ವದೇಶಿ ವಸ್ತುಗಳನ್ನೇ ನಮ್ಮ ದೇಶದಲ್ಲಿ ಖರೀದಿ ಮಾಡೋದಕ್ಕೆ ಶುರು ಮಾಡಿದರೆ ಆ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಬೇಡಿಕೆ ಹೆಚ್ಚಾದಾಗ ಉತ್ಪಾದನೆ ಹೆಚ್ಚಾಗಬೇಕು. ಉತ್ಪಾದನೆ ಹೆಚ್ಚಾಗಬೇಕು ಅಂದರೆ ಕೆಲಸ ಹೆಚ್ಚಾಗಬೇಕು. ಆಗ ತುಂಬ ಜನಕ್ಕೆ ಉದ್ಯೋಗ ಸಿಗುತ್ತೆ. ನಮ್ಮ ವಸ್ತುಗಳು ಕೂಡ ಮಾರಾಟವಾಗ್ತವೆ, ಉದ್ಯೋಗ ಕೂಡ ಹೆಚ್ಚಾಗುತ್ತೆ. ಗಾಂಧೀಜಿ ಬ್ರಿಟಿಷರ ವಿರುದ್ಧ ಯಾವ ತಂತ್ರವನ್ನು ಬಳಸಿದ್ರು, ಈಗ ಈಗ ಅದೇ ತಂತ್ರವನ್ನು ಅಮೇರಿಕಾ ವಿರುದ್ಧ ಕೂಡ ಬಳಸೋದಕ್ಕೆ Modi ಮುಂದಾಗಿದ್ದಾರೆ. ನಿಮ್ಮ ಪ್ರಕಾರ ನಾವು ಅಮೇರಿಕಾಗೆ ತಿರುಗೇಟು ಕೊಡಬೇಕು ಅಂದರೆ ಏನು ಮಾಡಬೇಕು? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.